ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಒಂದನೇ ತರಗತಿ ಐದರ ಪರಿಚಯ ಮತ್ತು ಬರೆಯುವುದನ್ನು ಕಲಿಯೋಣ ಇಂದು. ಬನ್ನಿ, ನಾವು ಈಗ ಯಾವ ರೀತಿಯಾಗಿರ್ತಕ್ಕಂಥದ್ದನ್ನು ನೋಡೋಣ. ಈಗ ಮೊದಲಿಗೆ ಪೆನ್ಸಿಲ್ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಪೆನ್ಸಿಲ್ಗಳಿವೆ. ಐದು ಲಿಪ್ ಬಾಂಬ್ಗಳಿವೆ. ಲಿಪ್ ಬಾಂಬ್ಗಳು ಐದಿವೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಅದಾದ ನಂತರ ಐದು ಪೆನ್ನುಗಳಿವೆ, ಮಾರ್ಕರ್ ಪೆನ್ನುಗಳು. ಒಂದು, ಎರಡು, ಮೂರು, ನಾಲ್ಕು, ಐದು ಮಾರ್ಕರ್ ಪೆನ್ನುಗಳಿವೆ. ಇಲ್ಲಿ ಐದು ಬೆರಳುಗಳಿವೆ. ಬೆರಳುಗಳು ಎಷ್ಟು ಮಾನವನಿಗೆ? ಐದು, ಐದು ಬೆರಳುಗಳು. ಇಲ್ಲಿ ಐದು ಜನ ನಿಂತಿದ್ದಾರೆ. ಅದಾದ ನಂತರ ಈಗ ನಾವು ಅದರ ಪರಿಚಯ ಮತ್ತು ಲೇಖನವನ್ನು ಮಾಡ್ಕೊಳ್ಳೋಣ. ಐದು ಹೂಗಳಿವೆ, ಐದು ಕಾಲು ಬೆರಳು, ಐದು ಕೈ ಬೆರಳಿವೆ. ಅದಾದ ನಂತರ ನಾವು ಈಗ ಐದು ಮಣೆಗಳನ್ನು ತೆಗೆಯೋಣ. ಮಣಿಗಳನ್ನು, ಐದು ಮಣಿಗಳನ್ನು ತೆಗೆದಾಯಿತು. ಈಗ ನಾವು ಕೆಳಗಿನ ಚಿತ್ರಕ್ಕೆ ಐದಕ್ಕೆ ಬಣ್ಣ ತುಂಬೋಣ. ಈಗ ಇವು ಐದಕ್ಕೆ ಬಣ್ಣ ತುಂಬೋಣ. ಆಮೇಲೆ ಇವು ಪೇರಳೆ ಹಣ್ಣುಗಳಿಗೆ ಐದಕ್ಕೆ ಈಗ ಬಣ್ಣ ತುಂಬೋಣ. ಈಗ ಅದಾದ ನಂತರ ಲೇಖನದ ದೃಢೀಕರಣವನ್ನು ಮಾಡೋಣ. ಐದು ಯಾವ ರೀತಿ ಇರ್ತಕ್ಕಂಥದ್ದು ನೋಡಿ, ಐದು ಈ ರೀತಿಯಾಗಿ ತೆಗೆಯುತ್ತಾರೆ.